Audio Jungle.
ಎಲ್ಲರಿಗೂ ನಮಸ್ಕಾರ. ಈ ಒಂದು ತಾಲೂಕು ಕಾನೂನು ಸೇವಾ ಸಮಿತಿ ಲಿಂಗಸೂರು ಮತ್ತು ಕಾನೂನು ತಾಲೂಕು ನ್ಯಾಯವಾದಿಗಳ ಸಂಘ, ತಾಲೂಕು ಆಡಳಿತ ಮತ್ತು ಶಿಕ್ಷಣ ಇಲಾಖೆ ಮತ್ತು ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ಮತ್ತು ಪೊಲೀಸ್ ಇಲಾಖೆ ಇಲಾಖೆ ಲಿಂಗಸೂರು ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಅಂಗವಾಗಿ ಈ ಒಂದು ಕಾನೂನು ಕ್ರ- ಅರಿವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಆ, ಹಿರಿಯ ಸಿವಿಲ್ ನ್ಯಾಯಾಧೀಶ ಗೌ ಗೌರವಾನ್ವಿತ ಶ್ರೀಮತಿ ಉಂಡಿ ಮಂಜುಳಾ ಮೇಡಮ್ ಅವರೇ ಹಾಗೂ ಆ, ಈ ಒಂದು ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸೈಯದ್ ಸಾದಿಕ್ ತಾತ ಅಧ್ಯಕ್ಷರೇ ಮತ್ತು ಮು- ಆ, ಉಂಬಣ್ಣ ಅವರೇ ಹಾಗೂ ಶಶಿಕಲಾ ಭೋವಿ ಅವರೇ ಮತ್ತು ವೆಂಕಟೇಶ್ ಎಂ ಅವರೇ ಮತ್ತು ಬಾಲ ಬಾಲಚಂದ್ರ ದಾಸರು ಅಧ್ಯಕ್ಷರು ಪ್ರೌಢಶಾಲೆ ಪ್ರೌಢಶಾಲೆ ವಿಭಾಗ ಲಿಂಗಸೂರು ಮತ್ತು ಸಂಗಯ್ಯ ಮುಖ್ಯ ಗುರುಗಳು ಮತ್ತು ಹುಸೇನ್ ಬಾಷಾ ಮತ್ತು ಶೇಖ್ ಅಹಮದ್ ಕಾರ್ಯದರ್ಶಿಗಳು, ಕಾನೂನು ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ಲಿಂಗಸೂರು ಇವರಿಗೆ ಆ, ನಾನೆಲ್ಲರಿಗೂ ನಮಸ್ಕರಿಸುತ್ತಾ, ಈ ಒಂದು ಈ ಇದೀಗಾಗಲೇ ಕೇಳಿದ್ರಿ ನೀವು, ಈ ಒಂದು ಮಾನವ ಹಕ್ಕುಗಳ ವಶ್- ಮಾನವ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆಯನ್ನು ನಾವು ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತೆಂಟರಂದು ಯುನೈಟೆಡ್ ನೇಷನ್ಸ್ ರವರ ಜನರಲ್ ಒಂದು ಮೀಟಿಂಗ್ನಲ್ಲಿ ಅವರು ನಿರ್ಧಾರ ಮಾಡಿದರು. ಅಂದಿನಿಂದ ಇವತ್ತಿನವರೆಗೂ ನಾವು ಮಾನವ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆಯನ್ನು ಆಚರಿಸ್ತಾ ಬಂದಿದ್ದೇವೆ. ಈ ಒಂದು ಆ, ಈ ಒಂದು ವಿಶೇಷ ದಿನಾಚ ದಿನಾಚರಣೆ ಅಂಗವಾಗಿ ಇದರ ಮೂಲ ಉದ್ದೇಶ ಏನಪ್ಪ ಅಂತ ತಿಳ್ಕೊಬೇಕಂದ್ರೆ, ನೀವು ಎಲ್ಲ ನಮ್ಮ ಎಲ್ಲ ಜನತೆ ಅಂದ್ರೆ ಎಲ್ಲ ಮಾನವರ ಆ, ಹಕ್ಕುಗಳನ್ನು ನಾವು ಎತ್ತಿ ಹಿಡಿಯುವುದು ಮತ್ತು ಅವರಿಗೆ ಅಸಮಾನತೆ ಆಗಿರ್ತಕ್ಕಂಥದ್ದು ಮತ್ತೆ ಅವರು ಗೌರವಯುತವಾಗಿ ಮತ್ತು ಘನತೆಯಾಗಿ ಬ ಬದುಕುವಂತೆ ಅವರಿಗೆ ನಾವು ಎಡೆ ಮಾಡಿಕೊಡುವುದು, ಇದು ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಈಗಾಗಲೇ ತಾವು ಕೇಳಿದಿರಿ, ಮಾನವ ಹಕ್ಕುಗಳಂದ್ರೆ ಏನು? ಮೂಲಭೂತ ಹಕ್ಕುಗಳು. ಮೂಲಭೂತ ಹಕ್ಕುಗಳಂದ್ರೆ ನಾವು ಈಗ ಏನು ಆ, ಜೀವಿಸ್ತಕ್ಕಂಥ ವ್ಯಕ್ತಿಗೆ ಏನು ಒಂದು ಗಾಳಿ, ಒಂದು ಬೆಳಕು ಮತ್ತು ಒಂದು ನೀರಿನ ಆ, ಒಂದು ವ್ಯವಸ್ಥೆ, ಇದು ಎಲ್ಲರಿಗೂ ಮುಕ್ತವಾಗಿ ಮತ್ತು ಯಾವುದೇ ಅಡೆತಡೆ, ಅದಕ್ಕೆ ಯಾವುದೇ ಅಗೌರವ ತೋರಿಸಬಾರ್ದು, ಅದಕ್ಕೆ ಯಾವುದೇ ತೊಂದರೆ ಆಗಬಾರ್ದು ಅಂತ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಹೇಳಿದ್ದಾರೆ. ಆರ್ಟಿಕಲ್ ಈಗ fourteen to twenty twenty five ತರ್ಟಿವರೆಗಿದೆ. ಯಾಕಂದ್ರೆ ರೈ ಫ್ರೀಡಮ್ ಆಫ್ ಸ್ಪೀಚ್ ಅಂದ್ರೆ ನೈನ್ಟೀನ್, ಆರ್ಟಿಕಲ್ ನೈನ್ಟೀನ್ ಅಲ್ಲಿ ಏನ್ ಹೇಳಿದಾರೆ, ನಮಗೆ ನಾವು ಮಾತನಾಡೋ ಸ್ವಾತಂತ್ರ್ಯ ಪಡೆದಿದೆ ಅಂದ್ರೆ ಅದು ಒಂದು ಹಕ್ಕನ್ನೇ ನಮಗೆ. ಯಾಕಂದ್ರೆ ಆರ್ಟಿಕಲ್ ನೈನ್ಟೀನ್ ಅಲ್ಲಿ ಆ ಎ- ಎಲ್ಲರೂ ಈ ನಮ್ಮ ಆ, ಪ್ರಜೆಗಳು, ನಮ್ಮ ಏನು ಭಾರತದ ಸ- ಎಲ್ಲ ನಾಗರಿಕರು ಪ್ರತಿಯೊಂದು ಆ, ಜ- ತ- ಜಾಗದಲ್ಲಿ ತಮಗೆ ಮಾತನಾಡುವ ಸ್ವಾತಂತ್ರ್ಯ ಪಡ್ಕೊಂಡಿದ್ದಾರೆ. ಮತ್ತೆ ಈಗ ನಾವೇನು ಸಭೆ ಸೇರಿದ್ದೀವಿ, ಇದು ಕೂಡ ಆರ್ಟಿಕಲ್ ನೈನ್ಟೀನ್ ಅಡಿಯಲ್ಲಿ. ಯಾಕಂದ್ರೆ ಆ, ಶಾಂತ್ ಶಾಂತಿಯುತವಾಗಿ ಮತ್ತು ಸೌಹಾರ್ದಯುತವಾಗಿ ಸಭೆ ಸೇರೋದು ಕೂಡ ನಮ್ಮ ಸಂವಿಧಾನಾತ್ಮಕ ಅಥವಾ ಹಕ್ಕು ಆಗಿದೆ. ಆದ ಕಾರಣ ತಾವೆಲ್ಲ ಅದನ್ನ ಗಮನಿಸಬೇಕು. ಈಗ ಆರ್ಟ್ ಈ ವಿದ್ಯಾರ್ಥಿಗಳು ಆರ್ಟಿಕಲ್ ಫೋರ್ಟೀನ್ ಇಂದ ಅನುಚ್ಛೇದ ಹದಿನಾಲ್ಕರಿಂದ ಮೂವತ್ತರವರೆಗೆ ಓದಬೇಕು. ಯಾಕಂದ್ರೆ ಅದರಲ್ಲಿ ಎಲ್ಲ ತಮಗೆ ಏನು ಈ ನಮ್ಮ ಮಾನವ ಹಕ್ಕುಗಳು ಏನು ಇದೆ ಎಲ್ಲ ಕೊಡ ಮಾಡಲ್ಪಟ್ಟ ನಮಗೆ ಸಂವಿಧಾನಾತ್ಮಕವಾಗಿ ಕೊಡ ಮಾಡಲ್ಪಟ್ಟಿದೆ. ಅದನ್ನ ತಾವು ಗಮನದಲ್ಲಿಟ್ಕೊಂಡು ಮುಂದೆ ಎಲ್ಲ ಸುತ್ತಮುತ್ತಲಿನ ಎಲ್ಲ ನಾ ಏನು ಅನಕ್ಷರಸ್ಥರಿದ್ದಾರೆ, ನಮಗೆ ಅನ್ಎಜುಕೇಟೆಡ್ ಅವರಿಗೆಲ್ಲ ತಿಳಿಸ್ಬೇಕು. ಯಾಕಂದ್ರೆ ಪ್ರತಿಯೊಬ್ಬರು ತಾವು ಈಗ ರೈಟ್ ಟು ಎಜುಕೇಶನ್ ಆಕ್ಟ್ ತಮಗೆ ಈಗ ಆರ್ಟಿಕಲ್ ಟ್ವೆಂಟಿ ಒನ್ ಕೆಳಗೆ ಎಲ್ಲರಿಗೂ ಏನೋ ಕಡ್ಡಾಯ ಶಿಕ್ಷಣ ಒಂದು ಹಕ್ಕಿದೆ. ಆದ ಕಾರಣ ತಾವೆಲ್ಲ ಈಗ ತಮಗೆ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಸರ್ಕಾರನೇ ಮತ್ತು ಈ ನಮ್ಮ ಸಂವಿಧಾನಾತ್ಮಕವಾಗಿ ಎಲ್ಲರಿಗೂ ಕಡ್ಡಾಯವಾಗಿ ಶಿಕ್ಷಣ ಕೊಡಬೇಕಂತ ಇದೆ. ಅದು ಕೂಡ ಒಂದು ಹಕ್ಕು. ಇದಕ್ಕೆ ಯಾವ ಚ್ಯುತಿ ಬರಬಾರ್ದಂತ ನಾವೆಲ್ಲ ಕಾನೂನು ರೂಪಿಸಿರೋದು. ಇದೇ ರೀತಿ ಈಗ ಜಾತಿ, ಲಿಂಗ, ಭೇದ ಇವು ಯಾವ ಇಲ್ಲದೆ, ತಾರತಮ್ಯ ಇಲ್ಲದೆ ಎಲ್ಲರೂ ತಮಗೆ ಇಷ್ಟವಾದ ಆ ಒಂದು ದೇವರನ್ನು ಪೂಜಿಸ್ಬೋದು, ತಮಗೆ ಇಷ್ಟವಾದ ಧರ್ಮವನ್ನು ಆಚರಿಸ್ಬೋದು. ಇದು ಕೂಡ ಒಂದು ಹಕ್ಕು, ಇದು ಸಂವಿಧಾನಾತ್ಮಕ ಹಕ್ಕು. ಈಗ ಇದನ್ನೆಲ್ಲ ತಾವು ಗಮನಿಸಿಟ್ಕೊಂಡು ಇನ್ನು ನಾನು ಈಗ ಒಂದು ಕಾನೂನು ಅರಿವು ಸಂಬಂಧ ಸಂಬಂಧಪಟ್ಟಂತೆ ಒಂದು ಎರಡು ಕಾನೂನು ಬಗ್ಗೆ ಹೇಳಕ್ ಇಷ್ಟಪಡ್ತೇನೆ. ಈಗ ತಮಗೆಲ್ಲ ಗೊತ್ತಿದೆ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅಂತ ಎರಡ್ ಸಾವಿರದ ಆರು. ಅಂದ್ರೆ ಈಗ ಮಕ್ಕಳು ಈಗ ಮದುವೆ ಮಾಡ್ಕೊಳ್ಳಿಕ್ಕೆ ಎಷ್ಟು ಏಜ್ ಲಿಮಿಟ್ ಇರೋದು ಗೊತ್ತಿದೆ ನಿಮಗೆ? ಹೆಣ್ಣು ಮಕ್ಳಿಗೆ ಎಷ್ಟು ವರ್ಷ ಆಗ್ಬೇಕು ಮದುವೆ ಆಗ್ಬೇಕಂದ್ರೆ? ಹದಿನೆಂಟು ವರ್ಷ. ಗಂಡು ಮಕ್ಕಳಿಗೆ ಈಗ ಅಷ್ಟರೊಳಗೆ ಏನಾದ್ರು ಒಂದ್ ದಿವಸ ಕಡಿಮೆ ಇದ್ರು ಕೂಡ ಅದು ಬಾಲ್ಯ ವಿವಾಹ ಅಂತ ನಾವು ಕನ್ಸಿಡರ್ ಮಾಡ್ತೇವೆ. ಆದ ಕಾರಣ ಯಾರಾದ್ರೂ ಬಾಲ್ಯ ವಿವಾಹ ಆಗ್ತಾ ಇದ್ರೆ ಅದನ್ನ ತಾವು ಈ ಸಂಬಂಧಪಟ್ಟ ಏನೋ ಸಿ ಡಿ ಪಿ ಅಥವಾ ಅಂಗ ಅಂಗ ಅಂಗನವಾಡಿ ಶಾಲೆಯ ಶಿಕ್ಷಕರು ತಿಳಿಸ್ಬೇಕು. ಅದರಿಂದ ಆ ಒಂದು ಬಾಲ್ಯ ವಿವಾಹ ತಡೆ ಕಾಯ್ದೆ ಮಾಡ್ಬೇಕು. ಯಾಕಂದ್ರೆ section nine, ten and eleven ಈ ಒಂದು ಆ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅಡಿಯಲ್ಲಿ ಅದಕ್ಕೆ ಶಿಕ್ಷೆ ಇದೆ. ಯಾಕಂದ್ರೆ ಎರಡು ವರ್ಷ ಮತ್ತು ಶಿಕ್ಷೆ ಮತ್ತು ಕಠಿಣ ಶಿಕ್ಷೆ ಇದೆ ಮತ್ತು ಎರಡು ಲಕ್ಷ ರೂಪಾಯಿವರೆಗೆ ದಂಡ ವಿಧಿಸಬಹುದು. ಆದ ಕಾರಣ ಈ ಒಂದು ಕಾನೂನು ತಾವು ಗಮನದಲ್ಲಿಟ್ಕೋಬೇಕು. ಇನ್ನು ಈಗೆಲ್ಲ ತಾವೆಲ್ಲ ಮೊಬೈಲ್ ಸ್ಮಾರ್ಟ್ ಫೋನ್ ಬಳಸ್ತೀರಿ. ಸ್ಮಾರ್ಟ್ ಸ್ಮಾರ್ಟ್ ಫೋನ್ ಎಲ್ಲ ನೀವು ಕೇವಲ ಒಂದು ಒಳ್ಳೆ ಉದ್ದೇಶಕ್ಕೆ ಮಾತ್ರ ಬಳಸ್ಬೇಕು. ಯಾಕಂದ್ರೆ ಎಜುಕೇಶನ್ ಮಾಡ್ಲಿಕ್ಕೆ ಏನಾದರೂ ನಿಮಗೆ ಈ ಸಬ್ಜೆಕ್ಟ್ ಸಬ್ಜೆಕ್ಟ್ ಸಂಬಂಧಪಟ್ಟಂತೆ ಯಾವ್ದಾದ್ರು ನಿಮಗೆ ಏನೋ ಕಠಿಣ ಒಂದು ಸಮಸ್ಯೆ ಇದ್ರೆ ಅದನ್ನ ಯೂಸ್ ಮಾಡ್ಬೇಕು. ಅನವಶ್ಯಕ ನೀವು ಯೂಸ್ ಮಾಡಿ ಏನಾಗುತ್ತೆ, ಅದು ಮಿಸ್ಯೂಸ್ ಆದ್ರೆ ಈಗ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆಕ್ಟ್ ಪ್ರಕಾರ ಅದು ಅಪರಾಧ ಆಗುತ್ತೆ. ಯಾಕಂದ್ರೆ ನೀವು ಏನಾದರೂ ಒಂದು ಮೆಸೇಜ್ ಕಳಿಸಿದ್ರೆ ಅದು ಸೆಟಲೈಟ್ಗೆ ಹೋಗ್ತದೆ ಫಸ್ಟ್. ಸೆಟಲೈಟ್ಗೆ ಹೋಗಿ ಅಲ್ಲಿಂದ ಮತ್ತೆ ನೀವು ಯಾರಿಗೆ ಕಳಿಸಿದ್ರೆ ಆ ಮೊಬೈಲ್ಗೆ ಹೋಗುತ್ತೆ. ಆದ ಕಾರಣ ತಾವು ಯಾವುದೇ ಮೆಸೇಜ್ ಕಳಿಸ್ಬೇಕಾದ್ರೆ ಅದನ್ನ ಎಚ್ಚರದಿಂದ ಅದು ಸರಿಯಾಗಿದೆಯೋ ಅಥವಾ ಇಲ್ಲ ಅಂತ ತಿಳ್ಕೊಂಡು ಕಳಿಸ್ಬೇಕು. ಇಲ್ದಿದ್ರೆ ಅದೊಂದು ಅಪರಾಧ ಆಗುತ್ತೆ. ತಾವು ಆ- ಆ ನಿಟ್ಟಿನಲ್ಲಿ ಸಹ ಈ ಒಂದು ನೀವು ಈ ಮೊಬೈಲ್ ಬಳಸಬೇಕಾದ್ರೆ ಮಕ್ಕಳು ತಮ್ಮ ಮೊದಲು ಅಪರಾಧ ಅದರಿಂದನೇ ಆಗ್ತದೆ. ಮತ್ತೆ ಈಗ ಇನ್ನೊಂದು ಎಕ್ಸೈಸ್ ಆಕ್ಟ್ ಅಲ್ಲಿ, ಈಗ ಎಕ್ಸೈಸ್ ಆಕ್ಟ್ ಅಂದ್ರೆ ಎಲ್ಲರೂ ಈಗ ಏನಾದ್ರು ಮನೆ ಗಂಡ ಹೆಂಡತಿ ಜಗಳ ಆಡಿದ್ರೆ ಬಡದ್ರೆ ಅದು ಮ- ಮ- ಗಂಡ ಕುಡ್ಕೊಂಬಂದೇ ಬಡ್ದಿರ್ತಾನೆ. ಯಾಕಂದ್ರೆ ಇತ್- ಇತ್ತೀಚೆಗೆ ಆಗ್ತಿರೋದೆಲ್ಲ ಘಟನೆಗಳು, ಜಗಳ ಆಗ್ತಿರೋದು ಕೂಡ ಈ ದಾರು ಕುಡಿದು ಬಂದು ದಾರು ಕುಡಿದು ಬಂದು ಮನೇಲಿ ಜಗಳ ಆಡ್ತಾರೆ. ಯಾಕಂದ್ರೆ ಅವ್ರಿಗೆ ಯಾವುದೇ ಕಾರಣ ಇರಲ್ಲ, ಅನವಶ್ಯಕ ಜಗಳ ಆಡ್ತಾರೆ. ಅದು ಕೂಡ ಒಂದು ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ತುಂಬಾ ಒಂದು ಸಹಿಸಲಾರದಂತ ಒಂದು ಸಮಸ್ಯೆ ಆಗಿದೆ. ಇನ್ನು ಈಗ ಆರ್ಟಿಕಲ್ ಟ್ವೆಂಟಿ ಒನ್ ಹೇಳಿದೆ, ಟ್ವೆಂಟಿ ಟೂ ಅಲ್ಲಿ ಈಗ ಏನಾಗಿದೆ ಅಂದ್ರೆ ಒಬ್ಬ ಆ ಏನಾದರೂ ಅರೆಸ್ಟ್ ಆದ ವ್ಯಕ್ತಿ ಈ ಪೊಲೀಸರಿಂದ ರಕ್ಷಣೆ ಸಿಗಬೇಕಂದ್ರೆ ಅವರಿಗೆ ಒಂದು ಹಕ್ಕಿದೆ. ಯಾಕಂದ್ರೆ ಅವನಿಗೆ ಯಾವ ಒಂದು ಅಫೆನ್ಸ್ ಅಡಿಯಲ್ಲಿ ಅರೆಸ್ಟ್ ಮಾಡಿದಾರೆ ಅಂತ ಅವನಿಗೆ ಹೇಳಬೇಕು. It is also one of the right to know of the right of the accused. ಅಂದ್ರೆ ಯಾರು ಆರೋಪಿ ಇರ್ತಾನೆ ಅವರು ಅದು ಯಾವ ಅಫೆನ್ಸ್ ಅಡಿಯಲ್ಲಿ ಆಗಿದ್ದರೆ ಅವ್ರನ್ನ ಯಾಕೆ ಅರೆಸ್ಟ್ ಮಾಡಿದ್ದಾರೆ, ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅದನ್ನ ನ್ಯಾಯಾಧೀಶರ ಮುಂದೆ ಅವರು ಸಬ್ಮಿಟ್ ಮಾಡಬೇಕು. ಅದು ಕೂಡ ಆ ಒಂದು ಆರೋಪಿಯ ಹಕ್ಕಾಗಿದೆ. ಇದು ಸಹ ಇದನ್ನ ಏನಾಗಿದೆ ಅಂದ್ರೆ ಇದನ್ನ ಕೆಲವರು ಕೇಳಲ್ಲ. ಈ ನಮ್ಮ ಜನಸಾಮಾನ್ಯರು ಯಾಕೆ ಅರೆಸ್ಟ್ ಮಾಡಿರ ಅಂತ ಕೇಳಲ್ಲ. ಯಾಕಂದ್ರೆ ಇಪ್ಪತ್ನಾಲ್ಕು ತಾಸು ಗಂಟೆಯಲ್ಲಿ ಇಪ್ಪತ್ನಾಲ್ಕು ತಾಸು ಗಟ್ಟಲೆ ಅವರು ಸ್ಟೇಷನಲ್ಲೇ ಕೂಡ್ಸ್ಕೊಂಡಿರ್ತಾರೆ. ಅದನ್ನ ತಾವು ಗಮ್ ಆ, ತಾವು ಕ್ವಶನ್ ಮಾಡಬಹುದು. ಯಾಕಂದ್ರೆ ಆರ್ಟಿಕಲ್ ಟ್ವೆಂಟಿ ಟೂ ಪ್ರಕಾರ ಆ, ಕ- ಸಂವಿಧಾನವಾಗಿ ನಮಗೆ ಕೊಟ್ಟಿದೆ. ಅದನ್ನ ಆರೋಪಿ ನಿಮಗೆ ಯಾಕೆ ಅರೆಸ್ಟ್ ಮಾಡಿದ್ದಾರೆ, ಆಮೇಲೆ ಅವನಿಗೆ ಇಚ್ಛೆ ಅವನಿಗೆ ಇಷ್ಟಪಟ್ಟಂತ ಲಾಯರ್ನ ಇಟ್ಕೊಳ್ಳೋಕೆ ಅದಕ್ಕೆ ಅ- ಆ ಹಕ್ಕಿದೆ. ಆ ಹಕ್ಕನ್ನು ಕೂಡ ಅದನ್ನ ಡಿನೈ ಮಾಡಕ್ ಬರಲ್ಲ. ಆದ ಕಾರಣ ಇವೆಲ್ಲ ತಾವು ಗಮನ ಇಟ್ಕೊಳ್ಬೇಕು. ಇನ್ನೂ ಹತ್ತು ಹಲವಾರು ಕಾನೂನುಗಳಿವೆ, ಅವನ್ನ ಸಣ್ಣ ಪುಟ್ಟ ಕಾನೂನು ಮುಂದೆ ತಿಳಿಸ್ತಾರೆ ನಮ್ಮ ಸಂಪೂರ್ಣ ವ್ಯಕ್ತಿಗಳಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಆಗಮಿಸಿ ಆ, ನನಗೆ ಆ, ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟು ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.